ಜಯ, ಒಂಚೂರು ಕುಟ್ಟಣಿಗೆ ತಾಬರವ, ಹಂಗೆ ಜೊತೆಗೆ ಎಲೆ ಅಡಿಕೆನ ತಂದ್ಬಿಡು. ಬೆಳಗ್ಗೆಯಿಂದ ಎಲೆ ಹಾಕೊಂಡಿಲ್ಲ, ನಾಲ್ಗೆ ಒಂಥರ ಕಡಿತೈತೆ. ಚಿಕ್ಕಮ್ಮ ಯಾವಾಗ್ಲೂ ಎಲೆ ಅಡಿಕೆ ಹಾಕೊಂಡಿದ್ರೆ ಊಟದ ರುಚಿ ಎಲ್ಲಿ ಹತ್ತುತ್ತೇಳಿ? ಎಲೆ ಅಡಿಕೆನ ಯಾವಾಗ್ಲೂ ಹಾಕೊಳ್ಳೋದು ಅಷ್ಟು ಒಳ್ಳೇದಲ್ಲ. ಅಯ್ಯ ಸುಮ್ತಾ ಬರವ ನೀನು, ನಾನು ಮುಂಚೆಯಿಂದ ಹಾಕತ್ತಿದ್ದೀನಿ, ಏನಾಗಿಲ್ಲ ನನಗೆ. ಹಳೆ ಕಾಲದವರು ಎಲೆ ಅಡಿಕೆ ಹಾಕೊಂಡೆ ಗಟ್ಟಿಗಿರೋದು. ಅದೆಂತದ ಕಡ್ಡಿ ಪುಡಿ ಬರ್ತದಲ್ಲ, ಅದನ್ನ ಹಾಕತ್ತೀನ ನಾನು. ಕಡ್ಡಿ ಪುಡಿ ಅಂತ ಮುಟ್ಟದೇ ಇಲ್ಲ ನಾನು. ಹಾಳು ಅದ್ವಾನ ಎಲ್ಲ ಮುಟ್ಟಕ್ಕೋಗಲ್ಲ, ಬರೀ ಎಲೆ ಅಡಿಕೆ ಅಷ್ಟೇ ಹಾಕತ್ತೀನಿ. ಹೋಗ್ ತಗೊಂಬ. ಕಲ್ಲು ಅಗ್ಯಕ್ಕೆ ಗಟ್ಟಿಲ್ಲ ನೋಡು, ಯಾವ ಮುರ್ತೋಗ್ತವೋ ಗೊತ್ತಿಲ್ಲ, ಎಲ್ಲ ಮೆತ್ತ ಮೆತ್ತಗಾಗವೆ, ಅಳ್ಳಾಡ್ತಾ ಬೇರೆ ದವಡೆಯಲ್ಲೂ ಅಗ್ಯಕ್ಕಾಗಲ್ಲ. ಅದಕ್ಕೆ ಕುಟ್ಬಿಟ್ಟು ಒಂಚೂರು ಸೈಡ್ಗೆ ಹಾಕತ್ತೀನಿ, ಒತ್ಲಿಸ್ಕೊಂಡ್ರೆ ಏನೋ ಒಂಥರ. ಸರಿ ಚಿಕ್ಕಮ್ಮ, ಎಲ್ಲಿಟ್ಟಿದ್ದೀರಾ ಹೇಳಿ ಎಲೆನ? ಅದೇನವ ಅಡ್ಗೆ ಮನೇಲಿ ಕೋಣೆ ಒಳಗೆ ಇಟ್ಟಿದ್ದೀನಿ ನೋಡು. ಅಂದಾಗೆ ಇವರು ಶಿಲ್ಪನು ಚಿಕ್ಕಣ್ಣ ಯಾವಾಗ ಬರ್ತಾರಂತೆ? ಫೋನ್ಗಿನ್ ಮಾಡಿದ್ರಾ? ಲಕ್ಷ್ಮಿ ಮಾಡ್ತೀನಿ ಅಂತ ಹೇಳಿದ್ಲು ಚಿಕ್ಕಮ್ಮ, ಇರಿ ಕೇಳ್ತೀನಿ ಇರಿ. ಲಕ್ಷ್ಮಿ, ಲಕ್ಷ್ಮಿ. ಹಾ ಅತ್ತೆ ಬಂದೆ. ಏನತ್ತೆ? ಅದೇನಿಲ್ಲಮ್ಮ, ಶಿಲ್ಪಂಗ್ ಮಾಡಿದ್ದ ಫೋನು. ಅದೇನಮ್ಮ ಇವತ್ತು ಗುಡ್ಲಾಕ್ಬೇಕು, ಎರಡನೇ ದಿನ ಅಲ್ವಾ? ಹಾ ಅತ್ತೆ, ನಾನು ನಿನ್ನೆನೆ ಮಾಡ್ದೆ, ಇವತ್ತು ಬರ್ತೀನಿ ಅಂತ ಹೇಳಿದಾರೆ. ಹಂಗಿದ್ರೆ ಸರಿ, ಬರ್ತೀನಿ ಅಂತ ಹೇಳಿದ್ಮೇಲೆ ಬಂದೇ ಬರ್ತಾರೆ. ಆಮೇಲೆ ಅವ್ರ ಅತ್ತೆನೂ ಕರ್ಕೊಬಾ ಅಂತ ಹೇಳಿದ್ಯಾ ತಾನೆ? ಹೌದತ್ತೆ, ಕರ್ಕೊಬರಕ್ ಹೇಳಿದೀನಿ. ಚಿಕ್ಕಣ್ಣನೇ ಗುಡ್ಲ ಹಾಕ್ಬೇಕಲ್ವಾ, ಮಾವ ಅಂತ ಇರೋದು ಚಿಕ್ಕಣ್ಣನ ಮಾತ್ರನೇ ಇವಾಗ. ಅದಕ್ಕೇನೆ ಮಾವನೇ ಹಾಕ್ಬೇಕು. ಅದು ಇವತ್ತು ಎರಡನೇ ದಿನ, ಇವತ್ತೇ ಹಾಕ್ಬೇಕು. ಆಮೇಲೆ ಚಿಕ್ಕಣ್ಣನೇ ಗುಡ್ಲುನು ತೆಗಿಬೇಕಲ್ಲ, ರಜಾ ಹಾಕ್ತಾರ್ ತಾನೆ? ಹ್ಞೂ ಅಂತೆ, ಶಿಲ್ಪ ಎಲ್ಲ ನೋಡ್ಕೋತೀನಿ ಅಂತ ಹೇಳಿದಾಳೆ. 3 ದಿನ ರಜಾ ಹಾಕ್ಸೆ ಕರ್ಕೊ ಬರ್ತಾಳೆ ಸುಮ್ಮನಿರಿ. ಒಳ್ಳೇದಾಯ್ತು ಬಿಡವ. 3 ದಿನ ಹಾಕ್ಲೇಳು, 3-4 ದಿನ 5 ದಿನ ಹಾಕ್ಲಿ ರಜಾನ, ಏನಾಗ್ತದೆ? ಒಂದಿನ ಫಂಕ್ಷನ್ ಮಾಡ್ಬೇಕು, 3 ದಿನ ಗುಡ್ಲಾಕ್ಬೇಕು, 4 ದಿನ ಆಗ್ತದೆ, 5 ದಿನಕ್ಕೆ ಹೋಗ್ಲಿ. ಅವ್ರಿಗಿರ್ತ ಕೆಲಸ ಪಲ್ಸ ಗೊತ್ತು ನಂಗೆ. ಅಂದ್ರೂ ಹಿಂಗೆ ಅಪರೂಪ ಫಂಕ್ಷನ್ ಬಂದಾಗ ಫಂಕ್ಷನ್ಗೆ ಹೋಗ್ಬೇಕಾಗ್ತದಪ್ಪ. ಅದು ಅಲ್ಲದೆ ಮಾವ ಅತ್ತೆ ಮಾವ <laughs> ಬರ್ತಾರ ಬಿಡಿ ಚಿಕ್ಕಮ್ಮ. ಅವ್ರದಿರ್ಲಿ, ನಿನ್ ಗಂಡ ಪಾಂಡು ಅದ್ಯಾವಾಗ ಬರ್ತಾನಂತ ಅವನು? ಈ ಸೊತ್ತಕ್ಕೆ ಬರ್ಬೇಕಿತ್ತಲ್ವಾ? ಮೊಮ್ಮಗಳು ಫಂಕ್ಷನ್, ಅದನ್ ಬಿಟ್ಟು ಇನ್ನು ಆಫೀಸ್ ಆಫೀಸ್ ಅಂತ ಅಲ್ಲೇ ಕೂತ್ಕೊಂಡ್ರೆ. ಇಲ್ಲ ಚಿಕ್ಕಮ್ಮ, ಹೇಳಿದೀನಿ, ಅವರು ಬರ್ತಾರಂತೆ. ಕೆಲ್ಸನೆಲ್ಲ ಇನ್ನೊಬ್ರಿಗೆ ವಹಿಸ್ಬಿಟ್ಟು ಬರ್ಬೇಕಲ್ಲ. ಅದು ಸರಿ ಸರಿ ಸರಿ. ಸು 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 ಏನ್ ಬಿಸಿಲು, ಏನ್ ಕತೆಯಪ್ಪ. ಬೆಂಗಳೂರಾಗ ನೋಡಿದ್ರೆ ಮಾಡ ಕಟ್ಕೊಂಡಿರ್ತದೆ, ಇಲ್ಲಿ ನೋಡಿದೆ ಇಷ್ಟೊಂದು ಬಿಸಿಲು. ಏನಮ್ಮ ಶಿಲ್ಪ, ಇದೇನಾ ನಿಮ್ಮ ಅಜ್ಜಿ ಮನೆ? ಹೌದತ್ತೆ, ಇದೇನ್ ಅಜ್ಜಿ ಮನೆ. ನಡೀರಿ ನಡೀರಿ, ಒಳಗಡೆ ನಡೀರಿ. ಬಿಡವಾ, ಬಾರಿ ದೊಡ್ಡದಾಗೈತ್ ಮನೆ. ಓ ಸು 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 ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಹ್ಞೂ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಬಂದ್ರಾ? ಈ ಸೊಸ ಆದ್ಮೇಲೆ ಬಂದಿದ್ದೀರಲ್ಲ, ಎಷ್ಟ್ ಸತಿ ಕರ್ದಿದ್ದೀನಿ ನಿಮ್ಮನ್ನ, ಬರ್ರಿ ಬರ್ರಿ ಅಂತ. ನಾವು ನೀವೆಲ್ಲ ಸೇರ್ಕೊಂಡು ಹಿರಿಯರು ಕಷ್ಟ ಸುಖ ಮಾತಾಡ್ಬೇಕು. ನೀವು ಬಿಡಿಯಪ್ಪ, ಯಾವಾಗ್ಲೂ ಮಗನ್ ಮನೆ ಮಗನ್ ಮನೆ ಅಂತ ಅಲ್ಲೇ ಇದ್ದು ಬಿಡ್ತೀರಾ. ನಿಮ್ ಸಿಟಿ ಕಡೆ ಇದ್ದೇ ಅಭ್ಯಾಸ ಏನೋ? ಅಯ್ಯೋ ಇಲ್ಲ ಹೇಳಕ್ಕ, ಹಂಗೇನಿಲ್ಲ, ನಾನು ಹಳ್ಳಿಲಿದ್ದವಳೇನೆ. ನಾವು ಹಿಂಗೆ ಹಳ್ಳಿನಲ್ಲಿ ಅಕ್ಕಪಕ್ಕದವ್ರ ಜೊತೆ ಮಾತಾಡ್ಕೊಂಡು ಯಾವಾಗ್ಲೂ ಕಾಲ ಕಳೀತಾ ಇದ್ವಿ. ನಮಗೂ ಅದೇ ಇಷ್ಟ, ಹಳೆ ಕಾಲದವ್ರಲ್ವ ನಾವು, ನಿಮ್ಗೆ ಗೊತ್ತು. ಏನ್ ಮಾಡೋಣ, ನನ್ನ ಮಗ ಸಿಟಿ ಕಡೆ ಮನೆ ತಗೊಂಬಿಟ್ಟ, ಹೋಗ್ಲೇಬೇಕಲ್ಲ ಮಗನ ಜೊತೆಗೆ. ಹಳ್ಳಿನ ನಾನೊಬ್ಳೆ ಎಷ್ಟು ದಿನ ಅಂತಿರ್ಲಿ. ನನಗೂ ಹಳ್ಳಿ ಬಿಟ್ಟು ಹೋದ್ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆ ಸಿಟಿ ಒಳಗಡೆ ನಾಲ್ಕು ಗೋಡೆ ಮಧ್ಯೆ ಎಷ್ಟೊತ್ತಂತ ಇರಕ್ಕಾಗೋದು? ಅಯ್ಯೋ ನನಗೂ ತಲೆ ಕೆಟ್ಟೋಗೈತೆ. ಅದೇ ಮತ್ತೀಗ. ಏನಮ್ಮ ಜಯಮ್ಮ, ಚೆನ್ನಾಗಿದ್ಯಾ? ಹಾ ನಾವು ಚೆನ್ನಾಗಿದ್ದೀವಿ. ಬನ್ನಿ ಬನ್ನಿ ಬನ್ನಿ, ಕುತ್ಕೊಳ್ಳಿ. ನೀರ್ ಕೊಡ್ಲಾ ಕುಡಿಯಕ್ಕೆ? ಹುಡುಗಮ್ಮ ಲಕ್ಷ್ಮಿ, ನೀರ್ ತಗೋಬಾ. ಇಲ್ಲ ಇಲ್ಲ ಇಲ್ಲ, ಏನ್ ಬೇಡ, ನೀರು ಬಾಟ್ಲಿಗೆ ಇಟ್ಕೊ ಬಂದಿದ್ವಿ, ಕಾರಾಗ ಬಂದ್ವಲ್ಲ, ನೀರ್ ಕುಡ್ಕಣೆ ಬಂದ್ವಿ. ನೀರು ಬೇಡ ಏನು ಬೇಡ, ಮನೆ ತಣ್ಣಗೈತಪ್ಪ. ಹಳ್ಳಿಯ ಮನೆಗಳು ಹಿಂಗೆ ತಣ್ಣಗಿರ್ತಾವ ನೋಡ್ರಿ. ಈ ಮನೆಗಳ ಮುಂದೆ ಆ ಸಿಟಿ ಮನೆ ಏನ್ ಬಂತು? ಸರಿಯಾಗಿ ಹೇಳಿದ್ರಿ. ನಾನು ಅದಕ್ಕೆ ನನ್ನ ಮಗಳು ಕರಿತಿರ್ತಾಳೆ ಬಾರಮ್ಮ ಬೆಂಗಳೂರಿಗೆ ಅಂತ, ಬಾಚಿಕಮ್ಮ ಅಂತ.
ನನಗೆ ಹೋದ್ರೆ ಒಂದ್ ಎರಡು ದಿನಕ್ಕೆ ಜೀವ ಹಳ್ಳಿ ನೆನಪಾಗ್ತಿರ್ತದೆ, ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು. ಅದಕ್ಕೇನಪ್ಪ, ಅದು ಎಷ್ಟೇ ದೊಡ್ಡ ಮನೆ ಆಗಿರ್ಲಿ, ನಮ್ದು ಚಿಕ್ಕ ಮನೆ ಆದ್ರೂ ನಮ್ಗೆ ಹಳ್ಳಿನೇ ಚಂದ. ಇದೇನು ಚಿಕ್ಕ ಮನೆನಲ್ಲ, ಎಷ್ಟು ಜನ ಇರ್ಬೋದು ಇದರಲ್ಲಿ, ಒಂದು 50 ಜನ ಇರ್ಬೋದು ಅಂತ ಮನೆ ನಮ್ದಿದು. ಆಗಿನ ಕಾಲದ್ದು ಎಷ್ಟು ಗಟ್ಟಿಯವೆ ಅಂದ್ರೆ ಆ ಮರ ಇದು ನೋಡಿದ್ರ ಬಾಕ್ಲು ಎಂತ ಮರ ಅದು. ಅವಾಗೆಲ್ಲ ನಮ್ದು ಬೇವಿನ ಮರಗಳಿದ್ವು. ಬೇವಿನ ಮರನ ಕಡಿದು ಬಾಕ್ಲು ಮಾಡಿಸಿದ್ದು, ಯಾವ ಹುಳಗಳಾಗ್ಲಿ ಕ್ರಿಮಿಕೀಟಗಳಾಗ್ಲಿ ಯಾವ ಒಳಗೆ ಬರಬಾರ್ದು ಅಂತ. ಹ್ಞೂ ಬಿಡಿ, ಬೇವಿನ ಮರದ್ದು ಬಾಕ್ಲು ಬಹಳ ಒಳ್ಳೇದು. ಅಂದಕ್ಕೆ ಎಲ್ಲಿ ಶಿಲ್ಪ ಚಿಕ್ಕಣ ಮಗ ಯಾವ್ದು ಕಾಣಿಸ್ತಿಲ್ಲಲ್ಲ, ಬಂದ್ರೆ ಹೆಂಗೆ ನೀವೊಬ್ಬರೇ ಬಂದ್ಬಿಟ್ರಾ? ಅಯ್ಯ ಇಲ್ಲ, ಕಾರಲ್ಲಿರೋ ಲಗೇಜ್ನ ತತ್ತವ್ರವ್ರು. ಅಯ್ಯಯ್ಯಪ್ಪ, ಅದೇನು ಊರಿಗೆ ಬಿಸಿಲು, ಆ ಬಿಸಿಲಲ್ಲಿ ನಿಂತ್ಕೊಳಕ್ಕಾಗಲಿಲ್ಲ 5 ನಿಮಿಷ. ಅದಕ್ಕೆ ನಾನೇ ಬಂದೆ ಬ್ಯಾಗ್ ತಗೊಂಡು ನನ್ನ ಬ್ಯಾಗ್ನ. ಒಳ್ಳೇದಾಯ್ತು ಬಿಡಿ, ಬನ್ನಿ ಒಳಗಡಿಕೆ ಊಟ ಗೀಟ ಮಾಡೋರಂತೆ. ಹುಡುಗ ಬಜಯ್ಯ ಊಟ ಕೊಡೋಗವ ನಿಮ್ ಬೀಗರಿಗೆ. ಹಾ ಚಿಕ್ಕಮ್ಮ, ಬನ್ನಿ ಬನ್ನಿ, ಊಟ ಮಾಡೋರಂತೆ. ಮುದ್ದೆ ಮಾಡಿ ಬಸ್ಸಾರು ಮಾಡಿದ್ದಾಳೆ ನಮ್ಮ ಲಕ್ಷ್ಮಿ. ಹ್ಞೂ ಮಾಡ್ತೀನಿ. ಅಲ್ಲ ಮಗ ಏನ್ ಮಾಡ್ತೈತೆ? ಆ ಏ ನನ್ ಮಗ್ಲಾ? ಹ್ಞೂ ನಮ್ಮ ಲಕ್ಷ್ಮಿ, ನಿನ್ ಮಗಳೇ. ಆಂಟಿ ಒಳಗಡೆ ಇದಲ್ಲ ಅವಳು ರೂಮಲ್ಲಿ ಮಲಗಿರ್ಬೇಕೇನಪ್ಪ. ಅವಾಗ್ಲೇ ಊಟ ಕೊಟ್ಬಿಟ್ಟು ಮಲ್ಕೊಳ್ಳಮ್ಮ ಸ್ವಲ್ಪ ಹೊತ್ತು ಅಂತ ಹೇಳಿದ್ದೆ. ಉನವ ಆಮೇಲೆ ನೀವು ತಿನ್ನೋ ಊಟ ಕೊಟ್ಕಿಟ್ಟಿರ ಆಮೇಲೆ ಕೊಬ್ಬರಿ ತುಪ್ಪ, ತುಪ್ಪದಲ್ಲಿ ಮಾಡಿರೋದೇ ಕೊಡು. ಆಮೇಲೆ ಮೆಂತಿ ಮುದ್ದೆ ಇಂಥವೆಲ್ಲ ಕೊಡಮ್ಮ, ಕೊಡ್ಬೇಕಿಂತ ಟೈಮಲ್ಲಿ. ಹ್ಞೂ ಆಂಟಿ, ಎಲ್ಲ ಗೊತ್ತು, ಅಜ್ಜಿನೇ ಹೇಳ್ಕೊಡ್ತಾರೆ, ಅತ್ತೆ ಹೇಳ್ಕೊಡ್ತಾರೆ, ಎಲ್ಲ ಕೊಡ್ತಾ ಇದೀವಿ ನಾವು ಅದನ್ನೇ. ಬನ್ನಿ ಆಂಟಿ, ಒಳಗಡೆ ಬನ್ನಿ, ನೀವು ನಿಂತಿದ್ದಲ್ಲ ನಿಂತಿದ್ದೀರಪ್ಪ, ಬನ್ನಿ ಒಳಗಡೆ ಕುತ್ಕೊ ಬನ್ನಿ. ಹ್ಞೂ ನಡಿಯವ್ವ ನಡಿ. ಅಜ್ಜಿ ಅಜ್ಜಿ ಚೆನ್ನಾಗಿದ್ದೀರಾ? ಊರವ್ವ ಶಿಲ್ಪ, ನಾನ್ ಚೆನ್ನಾಗಿ, ನೀನ್ ಚೆನ್ನಾಗಿದ್ಯಾ? ಏನಪ್ಪ ಚಿಕ್ಕಣ್ಣ ಚೆನ್ನಾಗಿದ್ಯಾ? ಆಗಲೇ ಮಗ ಎಷ್ಟು ದೊಡ್ಡಾಗ್ಬಿಟ್ಟೈತೆ. ಏನೋ ಏನೋ ಇಟ್ಕೊಳತ್ತೆ ಕೈಯಲ್ಲಿ ಬ್ಯಾಗು. ಉಕ್ಕಣಪ್ಪ ನಿಂದೆ ಬ್ಯಾಗು. ಹಾ ಬಟ್ಟೆ ಎಲ್ಲ ಚಂದಾಗಿರೋ ಬಟ್ಟೆ ಹಾಕಬಿಟ್ಟಿದ್ಯಾ? <laughs> ಎಲ್ಲ ನಿಮ್ಮ ಅಪ್ಪನಂಗೆ. ಏನಪ್ಪ ಚಿಕ್ಕಣ್ಣ ಮಗ ಏನಂತಾನೆ?
ಅಯ್ಯೋ ಅವಂದೇನ್ ಬಿಡಿ, ಅವನುಂಟು ಅವ್ರ ಅಜ್ಜಿ ಉಂಟು. ನಮ್ಮ ಹತ್ರ ಎಲ್ಲ ಜಾಸ್ತಿ ಎಲ್ಲಿರ್ತಾನ ಅವನು, ಅಜ್ಜಿಗೆ ತರಲೆ ಮಾಡ್ಕೊಂಡೇ ಇರ್ತಾನೆ 24 ಗಂಟೆ. ಅಮ್ಮನಂತೂ ಗೋಳು ಇಕ್ಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಇವನು.
ಹ್ಞೂ ಆಗ್ಲಿ ಆಗ್ಲಿ ಆಗ್ಲಿ, ಮೊಮ್ಮಗ ಅಲ್ವಾ, ಅಜ್ಜಿ ಜೊತೆ ಚೆನ್ನಾಗಿ ಹೊಂದ್ಕೊಂಡಿರ್ತಾನೆ, ತರಲೆ ಮಾಡ್ತಾನೆ, ತೀಟೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಇವೆಲ್ಲ ಇದ್ದಿದ್ದೆ ಅನ್ಭವಿಸ್ಬೇಕು ಅಜ್ಜಿ ಆದ್ಮೇಲೆ. ಅಜ್ಜಿ ಅಂದ್ರೆ ಸುಮ್ಮನೆನಾ? ಹೋಗವ ಶಿಲ್ಪ, ಹೋಗು, ಗಂಡಗೆ ನೀರು ಕೊಡೋಗು. ಹೋಗಪ್ಪ ಚಿಕ್ಕಣ್ಣ ಊಟ ಮಾಡೋಗು. ಹೋಗವ ಶಿಲ್ಪ, ಬಿಸಿ ಬಿಸಿಯಾಗಿ ಮುದ್ದೆ ಬಸ್ಸಾರು ಅನ್ನ ಎಲ್ಲ ಆಗೈತೆ, ಹೋಗಿ ಊಟ ಮಾಡ್ರಿ. ಅಜ್ಜಿ ಊಟ ಮಾಡ್ತೀವಿ, ನಿಮ್ಮನ್ನ ನೋಡೋದು ನಂಗೆ ತುಂಬಾ ಖುಷಿ ಆಯ್ತು ಅಜ್ಜಿ. ಅಲ್ಲ ಎಷ್ಟು ವರ್ಷ ಆದ್ಮೇಲೆ ನಿಮ್ಮನ್ನ ನೋಡ್ತಾ ಇದ್ದೀನಿ ನಾನು, ಹಂಗೆ ಇದ್ದೀರಾ ನೋಡಿ. ಯಾ ಏನವ ಏನ್ ಹಂಗೆ ಇದ್ದೀನೋ, ಊರು ಹೋಗುವಂಥದ್ದೇ ಕಾಡು ಬಾ ಅಂತದೆ. ಹಾಂ ಇದ್ರಲ್ಲಿ ಏನು ಹೇಳು, ನಮ್ದೆಲ್ಲ ಏನವ, ನೀವು ಈಗಿನ ಹುಡುಗರು ಚೆನ್ನಾಗಿರ್ಬೇಕು ತಿನ್ಕೊಂಡು ಉಣ್ಕೊಂಡು. ನಾನು ನೋಡು ಎಲ್ಲ ಅಡಿಕೆ ಒಗ್ಯಾನ ಅಂತಂದ್ರೆ ಬಾಯಲ್ಲಿ ಅಲ್ಗಳೆಲ್ಲ ಅಲ್ಲಾಡ್ತವೆ, ದವಡೆಯಲ್ಲಿ ಬೇರೆ ಸಿಕ್ಕಾಪಟ್ಟೆ ಅಲ್ಲಾಡ್ತೈತೆ. ಅದಕ್ಕೆ ಒಂಚೂರು ಕುಟ್ಟಣಿಗೆ ತಗೋಬರವ, ಎಲ್ಲ ಅಡಿಕೆ ಹಾಕ್ತೀನಿ ಅಂತ ಜೈಂಗ್ ಹೇಳ್ತಾ ಇದ್ದೆ. ಹಿಂಗೆ ಹಿಂಗೆ ಮಾತಾಡ್ತಾ ಬಂದೇ ಬಿಟ್ರಿ ನೀವು. ನಿಮ್ಮ ಅಣ್ಣನ ಮಗಳು ಅತ್ತೆ ಬರ್ಲಿಲ್ವಾ, ಅತ್ತೆ ಬರ್ಲಿಲ್ವಾ, ಅತ್ತೆ ಬರ್ಲಿಲ್ವಾ, ಅತ್ತೆ ಬರ್ಲಿಲ್ವಾ, ಬರೀ ನಿಂದೇ ಜ್ಞಾನ ಅವಳಿಗೆ. ಹೌದಾಜಿ, ಚಿನಿಮಾ ಏನ್ ಮಾಡ್ತಿದ್ದಾಳೆ? ಒಳಗಡೆ ಮನೆ ಕಂಡಿರ್ಬೇಕಣವ, ಮಲಗೊಳ ಎದೊಳಗೆ ಗೊತ್ತಿಲ್ಲ, ಊಟ ಮಾಡ್ಬಿಟ್ಟು ಸುಮ್ ಕೂತಿದ್ಲು. ಲಕ್ಷ್ಮಿ ಮನಿಕಂತ ಅಂದ್ಲಂತೆ, ಅದೇನ್ ಮಾಡ್ತಾಳೋ ಗೊತ್ತಿಲ್ಲ. ಬನ್ನಿ ಅಳಿ ಅಂದ್ರೆ ಬನ್ನಿ, ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡೋರಂತೆ. ಅಮ್ಮ ನಾನು ಮೊದ್ಲು ಹೋಗಿ ಚಿನಿಮಾ ನೋಡ್ಬೇಕಮ್ಮ, ಪಾಪ ನನ್ನ ಒಂದೇ ಸಮ ಕೇಳ್ತಿದ್ಲಂತಲ್ಲ. ಮೊದ್ಲು ಊಟ ಮಾಡಿ ಬಾ ಶಿಲ್ಪ, ಆಮೇಲೆ ನೋಡುವಂತೆ, ಮಲ್ಕೊಂಡಿರ್ಬೇಕು ಅವಳು, ಆಮೇಲೆ ನೋಡುವಂತೆ ಬಾ. ಇಲ್ಲ ಅಮ್ಮ, ನಾನು ಹೋಗಿ ಮೊದ್ಲು ನೋಡ್ತೀನಿ. ಸರಿನಮ್ಮ. ಏಯ್ ಗುಂಡಾ, ಬಾ ಇಲ್ಲಿ ಅಜ್ಜಿ ಹತ್ರ, ಮರ್ತೋಗ್ಬಿಟ್ಟಿದ್ಯಾ ನನ್ನ?
ಎಷ್ಟು ಮುದ್ದಾಗಿ ಮಾತಾಡ್ತಾ ನನ್ನ ಮೊಮ್ಮಗ. ಬಾ, ನಿನಗೆ ಏನು ಕೊಡ್ಲಿ? ಹಣ್ಣು ಕೊಡ್ತೀನಿ ಬಾ, ನಿನಗೆ ಆಪಲ್ ಕೊಡ್ತೀನಿ. ಹ್ಞೂ, ಬಾ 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 ಬಾ, ಕೊಡ್ತೀನಿ ಬಾ ನಿನಗೆ, ಬಾ ಬಾ ಬಾ. ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಶಿಲ್ಪ ಅಂತೂ ಮನೆಗೆ ಬಂದಾಯಿತು. ಇವಾಗ ಚಿನ್ನಿಮನ ನೋಡೋಕ್ಕೆ ಅಂತ ಹೋಗ್ತಾ ಇದ್ದಾಳೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಚಿನ್ನಿಮ ಅತ್ತೆನ ನೋಡಿ ಎಷ್ಟು ಖುಷಿ ಪಡ್ತಾಳಂತ ನೋಡೋಣ ಬನ್ನಿ. ಮುಂದಿನ ವಿಡಿಯೋ ಆದಷ್ಟು ಬೇಗ ಕಂಟಿನ್ಯೂ ಆಗುತ್ತೆ. ಅದು ಇವತ್ತು ಸಂಜೆ ಒಳಗಡೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಬಾಯ್.